ರಾಕೇಶ್ ಸಿದ್ದರಾಮಯ್ಯನವರ ಸ್ಮರಣಾರ್ಥವಾಗಿ ಎನ್ಆರ್ ಮೊಹಲ್ಲದ ಶಿವಾಜಿ ಮುಖ್ಯ ರಸ್ತೆಯಲ್ಲಿರುವ ಐವತ್ತು ಹಾಸಿಗೆಗಳ ದಿವಂಗತ ಜಿಎಸ್ ವೆಂಕಟೇಶ್ ಗಂಧನಹಳ್ಳಿ ಅವರ ಶ್ರೀನಿವಾಸ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಿದರು. ಶಾಸಕ ತನ್ವೀರ್ ಸೇಠ್ ರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದರು.
ಇವತ್ತು ಈ ಒಂದು ಲೋಕಾರ್ಪಣೆ ಆಗಿರ್ತಕ್ಕಂಥ ಶ್ರೀನಿವಾಸ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಉದ್ಘಾಟನೆ ಮಾಡೋದಕ್ಕೆ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಅವರ ಜೊತೆಗೂಡಿ ಈ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ತಕ್ಕಂಥ ತನ್ವೀರ್ ಸೇಠ್ ಸಾಹೇಬ್ರೆ, ಅದೇ ರೀತಿಯಲ್ಲಿ ವೇದಿಕೆ ಮೇಲೆ ಆಸೀನರಾಗಿ ಸವಿಸ್ತಾರವಾಗಿ ಹೇಳಿದರೆ ಈಗ ಸಮಯ ಅಭಾವ ಕೂಡ ಇದೆ. ನಾವು ಈ ಒಂದು ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿಕೊಡ್ಬೇಕಂತೇಳಿ ನಮ್ಮ ಮುಖ್ಯಮಂತ್ರಿಗಳ ಬಳಿ ಹೋಗಿ ಭೇಟಿಯನ್ನು ಮಾಡಿ ಅವರು ನಮಗೆ ಸಮಯವನ್ನು ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಕೊಟ್ಟರು. ಅದರಂತೆ ಇವತ್ತು ನಮಗೆ ಸಮಯವನ್ನು ನಿಗದಿ ಮಾಡಿ ಅವರು ಬಂದು ಅವರ ಅಮೃತ ಹಸ್ತದಲ್ಲೇ ನಮ್ಮ ರಾಕೇಶ್ ಸಿದ್ದರಾಮಯ್ಯನವರ ಸವಿ ನೆನಪಿನ ಆಸ್ಪತ್ರೆಯನ್ನ ಲೋಕಾರ್ಪಣೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಕ್ಷೇತ್ರದ ಸಮಸ್ತ ಮತದಾರ ಬಂಧುಗಳ ಪರವಾಗಿ, ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತ ನಾಗರಿಕರ ಪರವಾಗಿ ನಾನು ಅತ್ಯಂತ ಗೌರವಪೂರ್ವಕವಾಗಿ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಕಾರಣ ಅದು ಇಷ್ಟೇ, ಇವತ್ತು ನಮ್ಮೂರಿನ ನಮ್ಮ ಕೆ ಆರ್ ತಾಲೂಕಿನ ಹೆಮ್ಮೆಯ ಮಗನಾಗಿ ಇವತ್ತು ಅವರು ಪೊಲೀಸ್ ಇಲಾಖೆಯಲ್ಲಿದ್ದು ನಿವೃತ್ತರಾಗಿ ಸಾರ್ವಜನಿಕ ಬದುಕಿನಲ್ಲಿ ಒಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನೋ ಒಂದು ಮನೋಭಾವವನ್ನು ಇಟ್ಕೊಂಡು ಇವತ್ತು ಶ್ರೀನಿವಾಸ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಎಲ್ಲರಿಗೂ ಕೂಡ ಲೋಕಾರ್ಪಣೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಈ ಒಂದು ಆಸ್ಪತ್ರೆಯಲ್ಲಿ ಹನ್ನೆರಡು ಜನರ ವೈದ್ಯರ ತಂಡವನ್ನ ಇಟ್ಕೊಂಡು ಕೆಲಸವನ್ನ ಪ್ರಾರಂಭಿಸ್ತಾ ಇದ್ದಾರೆ.
ಅವ್ರಿಗೆ ಆ ತಾಯಿ ಚಾಮುಂಡೇಶ್ವರಿ ಎಲ್ಲ ರೀತಿಯ ಆಶೀರ್ವಾದವನ್ನ ಕರುಣಿಸ್ಲಿ. ಅವರ ಈ ಒಂದು ಕನಸು ಏನಿದೆ, ನಮ್ಮ ಜನರಿಗೆ ಉತ್ತಮವಾದ ರೀತಿಯಲ್ಲಿ ಆರೋಗ್ಯ ಸೇವೆಯನ್ನು ಕೊಡಬೇಕು. ತನ್ಮೂಲಕ ಈ ಒಂದು ಭಾಗದಲ್ಲಿ ಶಾಶ್ವತವಾಗಿ ಮನ ಎಲ್ಲರ ಮನಸ್ಸಿನಲ್ಲಿ ಶ್ರೀನಿವಾಸ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹೆಸರು ಹಚ್ಚ ಹಸಿರಾಗಿ ಉಳಿಯುವಂತ ನಿಟ್ಟಿನಲ್ಲಿ ಈ ಒಂದು ಕೆಲಸ ಆಗ್ಲಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರಿಗೆ ಆ ತಾಯಿ ಚಾಮುಂಡೇಶ್ವರಿ ಎಲ್ಲ ರೀತಿಯ ಆಶೀರ್ವಾದವನ್ನ ಕರುಣಿಸ್ಲಿ ಅಂತಕ್ಕಂಥ ಪ್ರಾರ್ಥನೆಯನ್ನ ಸಂದರ್ಭದಲ್ಲಿ ಸಲ್ಲಿಸಿ, ನನ್ನನ್ನು ಕೂಡ ಕರೆದು ಬಹಳ ಅತ್ಯಂತ ಪ್ರೀತಿಯಾಗಿ ಅಭಿಮಾನಪೂರ್ವಕವಾಗಿ ಸನ್ಮಾನವನ್ನು ಮಾಡಿದ್ರ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ.
ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದರ ವ್ಯವಸ್ಥಾಪಕ ನಿರ್ದೇಶಕರಾದಂಥ ವೆಂಕಟೇಶ್ ಗನ್ನಳ್ಳಿ ಅವರೇ, ಸೌಲಭ್ಯ ನಿರ್ದೇಶಕರಾದಂಥ ಅನಂತಕುಮಾರ್ ಅವರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಗೆಳೆಯರೇ, ಶ್ರೀನಿವಾಸ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದನ್ನು ನಾನು ಮತ್ತು ಎಲ್ಲರೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಲೋಕಾರ್ಪಣೆ ಮಾಡಿದ್ದೇವೆ. ಮೈಸೂರು ನಗರದಲ್ಲಿ ಜನಸಂಖ್ಯೆ ಬೆಳೀತಾ ಇದೆ. ಬೆಂಗಳೂರು ನಗರದಲ್ಲಿ ಸರ್ಕಾರಿ ಆಸ್ಪತ್ರೆಗಳಿದ್ದಾವೆ, ಅನೇಕ ಖಾಸಗಿ ಆಸ್ಪತ್ರೆಗಳು ಕೂಡ ಇದ್ದಾವೆ. ಮೈಸೂರು ನಗರದಲ್ಲಿರ್ತಕ್ಕಂಥ ಮತ್ತು ಇತರ ಪಕ್ಕದ ಜಿಲ್ಲೆಗಳಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ಆರೋಗ್ಯ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕೆಲಸ, ಅದರ ಕರ್ತವ್ಯ.
ಏಳು ಕೋಟಿ ಕನ್ನಡಿಗರ ಎಲ್ಲರ ಶಿಕ್ಷಣ, ಆರೋಗ್ಯ, ಮೂಲಭೂತ ಸೌಕರ್ಯಗಳು ಇವೆಲ್ಲವನ್ನು ಕೂಡ ಒದಗಿಸ್ಕೊಡ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ. ಅದರ ಜೊತೆಗೆ ಖಾಸಗಿಯವರು ಕೂಡ ಸರ್ಕಾರ ಜೊತೆ ಕೈ ಜೋಡಿಸ್ತಾರೆ. ಅನೇಕ ಕ್ಷೇತ್ರಗಳಲ್ಲಿ, ಶಿಕ್ಷಣ ಕ್ಷೇತ್ರ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ಬೇರೆ ಬೇರೆ ಖಾಸಗಿ ಕ್ಷೇತ್ರಗಳಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಖಾಸಗಿಯವರು ಕೂಡ ಜನರ ಶಿಕ್ಷಣ, ಆರೋಗ್ಯವನ್ನು ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಈ ಭಾಗದಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಆದರೆ ಎಲ್ಲ ರೋಗಿಗಳು ಕೂಡ ಆರ್ಥಿಕವಾಗಿ ಸಬಲರಾಗಿರಲ್ಲ. ಎಲ್ಲರಿಗೂ ಆರೋಗ್ಯ ರಕ್ಷಣೆ ಆಗಬೇಕು, ಬಡವರಿಗೂ ಆಗಬೇಕು, ಶ್ರೀಮಂತರಿಗೂ ಆಗಬೇಕು. ನಾನು ಮುಖ್ಯಮಂತ್ರಿ ಆಗಿ ನೋಡ್ತಾ ಇದ್ದೀನಿ, ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಅರ್ಜಿಗಳು ಕೊಡ್ತಾರೆ. ಅನೇಕ ಕಾಯಿಲೆಗಳಿಗೆ
ಹಾಸ್ಪಿಟ್ಲು ಅಲ್ಲಿ ಪಾತ್ರೆ ಐತಲ್ಲ.
ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷ, ನಲವತ್ತು ಲಕ್ಷ ಹಿಂಗೆಲ್ಲ ಖರ್ಚಾಗ್ತವೆ.
ಹಾಂ, ಈಗ ಎಲ್ಲಿದ್ಯಾ?
ಶ್ರೀಮಂತರೇನೋ ಕೊಟ್ಬಿಡ್ತಾರೆ.
ಬಾ, ಇಲ್ಲೇ ಮುಂದಕ್ಕೆ ಬಂದಿದ್ದೀನಿ ನಾನು. ಈಗ ನೀನು ಪಕ್ಕದ ರೋಡಲ್ಲಿ ಹಸಿಂಗ್ ಬಾ.
ಶ್ರೀಮಂತರು
A T M S B I bank ಪಕ್ಕದ ರೋಡ್ ಐತೆ, ಇಲ್ಲಿಗೆ ಬರು.
ಅವರು ಆಸ್ಪತ್ರೆ ಖರ್ಚನ್ನ ಭರಿಸ್ತಕ್ಕಂಥ ಶಕ್ತಿ ಇರ್ತದೆ ಅವ್ರಿಗೆ.
ಹಾಂ, ಕಾರಲ್ಲಿ ಇರಲಿ, ಬಾ ನೀನು.
ಆದರೆ ಬಡವರಿಗೆ ಆ ಶಕ್ತಿ ಇಲ್ಲ.
ಈಗ ಎಲ್ಲಿದೀಯ ನೀನು?
ಅದರಿಂದ
ಹಾಸ್ಪಿಟ್ಲ್ ಮುಂದಕ್ಕೆ ಬಾ, ಬೇಗ ಬಾ.
ಈ ಸೂಪರ್ ಸ್ಪೆಷಾಲಿಟಿ ಇರ್ಬೋದು ಅಥವಾ ಸ್ಪೆಷಾಲಿಟಿ ಆಸ್ಪತ್ರೆ ಇರ್ಬೋದು,
ಇಲ್ಲೇ ಹಾಸ್ಪಿಟ್ಲ್ ಹತ್ರ ಬಂದ್ಬಿಡು. ಮುಂದೆ ಒಂದು ಲೆಫ್ಟ್ ಮುಂದೆ ಹಾಸ್ಪಿಟ್ಲಿಂದ ಒಂಚೂರು ಮುಂದಕ್ಕೆ ಲೆಫ್ಟ್ ರೋಡ್ ಐತೆ, ಅಲ್ಲೊಂದು ಎಸ್ ಬಿ I bank ಸಿಗುತ್ತೆ.
ಇದರ ಸೌಕರ್ಯನೂ ಕೂಡ, ಇದರ ಸೌಲಭ್ಯನೂ ಕೂಡ ಬಡವ್ರಿಗೂ ಸಿಕ್ಕಬೇಕು.
ಮತ್ತೆ ಲೆಫ್ಟ್ ಇಮಿಡಿಯೇಟ್ಲಿ, ಡೈರೆಕ್ಟ್ ಇಲ್ಲಿ ಸ್ಟೇಜ್ ಬರ್ತದೆ. ಬೇಗ ಬಾ, ಬೇಗ ಬಾ, ಬೇಗ.
ನಾನು ಪುಕ್ಕಟೆಗೆ ಮಾಡಿ ಅಂತ ಹೇಳಲ್ಲ.
ಏಯ್.
ಆದರೆ ಬಡವ್ರಿಗೂ ಎಟಕ ರೀತಿನಲ್ಲಿ ನೀವು ಸಹಾಯ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಶ್ರೀಮಂತರ ದುಡ್ಡು ಹತ್ರ ದುಡ್ಡು ವಸೂಲು ಮಾಡ್ಕೊಳ್ಳಿ, ನಾವೇನು ಬೇಡ ಅಂತೇನಲ್ಲ. ಆದರೆ ಬಡವರಿಗೆ ತೊಂದರೆ ಆಗಬಾರ್ದು. ಅದಕ್ಕೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲ ರೀತಿಯ ಸೌ ಸೌಕರ್ಯಗಳನ್ನು, ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ. ಈಗಾಗಲೇ ಡಿಸ್ಟಿಕ್ ಆಸ್ಪತ್ರೆಗಳಲ್ಲೂ ಕೂಡ ಎಮ್ ಆರ್ ಐ ಸ್ಪೆಷಲಿಟಿ ಇರಬೇಕು. ಭಾಳ ಜನಕ್ಕೆ ಎಮ್ ಆರ್ ಐ ಮಾಡಿಸ್ಕೊಳಕ್ಕಾಗೋದಿಲ್ಲ. ಎಮ್ ಆರ್ ಐ ಮಾಡಿಸ್ತೇವೆ ಅಂದರೆ ಅನೇಕ ರೋಗಗಳನ್ನು ಪತ್ತೆ ಹಚ್ಚಕ್ಕಾಗಲ್ಲ. ಸೊ ಹಾಗಾಗಿ ಭಾಳ ಜನ ಈ ಇಂಥ ಸ್ಪೆಷಲಿ ಸೌಲಭ್ಯಗಳನ್ನು ಪಡ್ಕೊಳ್ಳಿಕ್ಕಾಗ್ದೇನೆ ಹಣಕಾಸಿನ ಮುಗ್ಗಟ್ಟಿನಿಂದ ತೊಂದರೆಗೆ ಸಿಕ್ಕಾಕೊಳ್ತಕ್ಕಂಥದ್ದನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಅಣ್ಣ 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 ಒಂಚೂರು ಸೈ.
ಇದಕ್ಕಿಂತ ಪುಣ್ಯ ಇನ್ನೊಂದಿಲ್ಲ ಅಂತ ಅನ್ಕೋತೀವಿ. ನಮ್ಮ ನಾಡಿನ ದೊರೆ ಮತ್ತು ನಮ್ಮೆಲ್ಲರ ಬಡವರ ಅನ್ನದಾತರು ಅವರು, ಆರೋಗ್ಯ ರಕ್ಷಕರು. ಕರ್ನಾಟಕ ರಾಜ್ಯದಲ್ಲಿ ಏನಾದರೂ ಒಳ್ಳೆ ಹಾಸ್ಪಿಟಲ್ ಇದ್ದರೆ ಅದು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮಾಡಿದಂಥ ಕೊಡುಗೆ. ಈ ನಮ್ಮ ಹಾಸ್ಪಿಟ್ಲಿಗೆ ಅವ್ರು ಬಂದು ಉದ್ಘಾಟನೆ ಮಾಡಿದ್ದು ತುಂಬ ಖುಷಿಯಾಗಿದೆ. ಅದು ಎರಡು ಪದಗಳು ಹೇಳೋಕ್ಕಾಗ್ತಾ ಇಲ್ಲ, ಅಷ್ಟು ಖುಷಿಯಾಗಿದೆ. ಸಿದ್ದರಾಮಯ್ಯ ಸಾಹೇಬರು ಬಂದು ಹಾಸ್ಪಿಟಲ್ ಉದ್ಘಾಟನೆ ಮಾಡಿದ್ದಾರೆ. ಅವ್ರ ಹೆಸರನ್ನ ನಾವು ಚಿರಸ್ಥಾಯಿಯಾಗಿ ಇಲ್ಲಿ ಉಳಿಯುವಂತೆ ನಾವು ಕೆಲಸ ಮಾಡ್ಕೊ ಹೋಗ್ತೀವಿ ಅಂತ ನಾನು ಹೇಳ್ತೀನಿ.
ಬಡವರ ಬಗ್ಗೆ ಹೆಚ್ಚಿನ ಕಾಳಜಿ ಕೊಟ್ಟು ಇದು ಮಾಡಿ ಅಂತ ಕಿವಿ ಮಾತು ಕೂಡ ಹೇಳಿದ್ದಾರೆ.
ಹೌದು ಹೌದು ನಾವು ರಾಕೇಶ್ ಇದು ಈ ಹಾಸ್ಪಿಟ್ಲ್ ಓಪನ್ ಆಗಿರೋದೇ ರಾಕೇಶ್ ಸಿದ್ದರಾಮಯ್ಯ ಸ್ಮರಣಾರ್ಥವಾಗಿ ಹೇಳಿದೆ. ಮತ್ತು ಸಾಹೇಬರು ಸ್ಟೇಜಲ್ಲಿ ಹೇಳ್ದಂಗೆ ಒಬ್ಬ ಬಡ ರೋಗಿಗೆ ರಾಕೇಶ್ ಸಿದ್ದರಾಮಯ್ಯ ಹೆಸರಿನಲ್ಲಿ ಒಂದು ತಿಂಗಳಿಗೆ ಒಬ್ಬ ಒಂದು ಶಸ್ತ್ರಚಿಕಿತ್ಸೆ ಉಚಿತವಾಗಿ ನಾವು ಮಾಡ್ಕೊಡ್ತೀವಿ ಅಂತ ದೊಡ್ಡ ಸಾಹೇಬರು ಸ್ಟೇಜಲ್ಲಿ ಹೇಳಿದರೆ ಅದನ್ನು ನಾವು ಚಾಚು ತಪ್ಪದೆ ನಾವು ಅನುಷ್ಠಾನಗೊಳಿಸ್ಕೊಂಡು ಮಾಡ್ಕೊ ಹೋಗ್ತೇವೆ.
ಸರ್ಕಾರಿ ಸ್ಕೀಮ್ಗಳೆಲ್ಲ ಅನ್ವಯ ಆಗುತ್ತಲ್ಲ?
ನಮ್ಮ ಈ ಹಾಸ್ಪಿಟ್ಲ್ ಈಗಲೇ ನಾವು ರಿಜಿಸ್ಟರ್ ಆಗಿ ಮೂರು ತಿಂಗಳಾಗಿದೆ. ಈ ಮೂರು ತಿಂಗಳೊಳಗೆ ಎಲ್ಲ ಬಿ ಪಿ ಎಲ್ ಆಗಲಿ, ಆಯುಷ್ಮಾನ್ ಆರೋಗ್ಯ ಆಗಲಿ, ಯಶಸ್ವಿನಿ ಕಾರ್ಡ್ ಆಗಲಿ, ಎಲ್ಲ ಗೌರ್ಮೆಂಟ್ ಸ್ಕೀಮ್ಗಳನ್ನ ನಾವು ಟೈಅಪ್ ಮಾಡ್ಕೊಂಡಿದ್ದೀವಿ. ಮತ್ತು ನಮ್ಮಲ್ಲಿ ಕೆಲವೊಂದು ಒಳ್ಳೆ ಹಾಸ್ಪಿಟಲ್ ಡಾಕ್ಟರ್ಗಳು ಸಿಗಲಿಲ್ಲ ಅಂದರೆ ಬೆಂಗಳೂರಿಂದ ಕೂಡ ಕರ್ಸ್ಕೊಬಂದು ಹಾಸ್ಪಿಟಲಲ್ಲಿ ಸರ್ಜರಿ ಮಾಡಿಸುವಂಥ ಒಂದು ವ್ಯವಸ್ಥೆಯೂ ಕೂಡ ನಾವು ಮಾಡ್ಕೊಂಡಿದ್ದೀವಿ. ಅದು ಕೂಡ ಮಾತುಕತೆ ನಡೆದಿದೆ.
ಈಗ ರಾಕೇಶ್ ಸಿದ್ದರಾಮಯ್ಯ ಅವರ ಹೆಸರಲ್ಲಿ ಹಾಸ್ಪಿಟಲ್ ಉದ್ಘಾಟನೆ ಮಾಡಿರ್ತಕ್ಕಂಥ ಅವ್ರಿಗೂ ತುಂಬಾ ಖುಷಿ ಆಗಿದೆ ಅಂತ ಏನ್ ಅನ್ಸುತ್ತೆ?
ಖಂಡಿತ ರಾಕೇಶ್ ಸಿದ್ದರಾಮಯ್ಯ ಅವರು ಇವತ್ತು ಇದ್ದಿದ್ರೆ ಅವರು ಕೂಡ ಒಂದು ನಮ್ಮ ರಾಜ್ಯದ ಒಂದು ಒಳ್ಳೆ ಮಂತ್ರಿ ಆಗ್ತಿದ್ರು. ಮತ್ತು ನಾವೆಲ್ಲ ಅವರು ಅವರ ಇದ್ದಂಥ ಕಾಳಜಿ, ಬಡವರ ಪರವಾಗಿ ಅವ್ರಿಗೆ ಇದ್ದಂಥ ಕಾಳಜಿ ನನ್ನ ಲೆಕ್ಕನ ಯಾರಿಗೂ ಇಲ್ಲ ಅನಿಸುತ್ತೆ. ಸ್ನೇಹಿತರು ಕಂಡ್ರೆ, ಬಡವರು ಕಂಡ್ರೆ ಮತ್ತು ಮಧ್ಯಮದ ವರ್ಗ ಕಂಡ್ರೆ ತುಂಬ ಪ್ರೀತಿ ಅಭಿಮಾನದ ಕಾಣ್ತಿದ್ದರು ನಮ್ಮ ಅಣ್ಣ ರಾಕೇಶ್ ಸಿದ್ದರಾಮಯ್ಯ ಅವರು. ಅವರ ನೆನಪಿಗಾಗಿ ಇವತ್ತು ನಾವು ಆಸ್ಪತ್ರೆನ ಓಪನ್ ಮಾಡಿದ್ದೀವಿ. ಇದನ್ನು ಕೆಲವೊಂದು ಎರಡು ವರ್ಷ ಹಿಂದೆಯೇ ಮಾಡಬೇಕಿತ್ತು, ಕಾರಣ ತಡವಾಗಿ ಈ ದಿನ ನಾವು ಮಾಡಿದ್ದೀವಿ. ಇದಕ್ಕೆ ಅಪ್ಪಾಜಿಯವರು ಬಂದು ನಮಗೆ ಉದ್ಘಾಟನೆ ಮಾಡಿದ್ರು, ತುಂಬ ಖುಷಿಯಾಗಿದೆ.
ಶ್ರೀನಿವಾಸ ಆಸ್ಪತ್ರೆಯ ಉದ್ಘಾಟನೆ ಸನ್ಮಾನ್ಯ ಈ ನಾಡಿನ ಅಹಿಂದ ನಾಯಕರು, ಬಡವರ ನಾಯ ಬಡವರ ಬಂಧು, ದೀನ ದಲಿತರ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಕೈಯಿಂದ ಅಮೃತಹಸ್ತದಿಂದ ಲೋಕಾರ್ಪಣೆಗೊಂಡಿದೆ. ಇದು ಬಡವರ ಪರ ಇರುವಂಥ ಆಸ್ಪತ್ರೆ. ನಮ್ಮ ಈ ಬ ಈ ಆಸ್ಪತ್ರೆಯ ಮುಖ್ಯ ಪಾಲುದಾರರಾದಂಥ ಜಿ ಗನಳ್ಳಿ ವೆಂಕಟೇಶ್ ಅವರು ಬಡಸ್ತಂದನೇ ಅವರು ಬಂದವರು, ಬಡವರ ಪರನೇ. ಮತ್ತು ರಾಕೇಶ್ ಸಿದ್ದರಾಮಯ್ಯ ಒಡನಾಟ ತುಂಬ ಹಚ್ಕೊಂಡಿದ್ದರಿಂದ ನಾವೆಲ್ಲ ಅವ್ರ ಹೆಸರು ಮಾಡಬೇಕು ಅಂತ ಸುಮಾರು ದಿನ ವರ್ಷದಿಂದ ಹೇಳ್ತಾಯಿದ್ರು. ಅದು ಈಗ ಅನುಷ್ಠಾನ ಬಂದಿದೆ. ಸನ್ಮಾನ್ಯ ಸಿದ್ದರಾಮಯ್ಯವರೇ ಬಂದು ಇಲ್ಲಿ ಉದ್ಘಾಟನೆ ಮಾಡಿಕೊಟ್ಟಿರೋದು ನಮ್ಮ ಆಸ್ಪತ್ರೆಗೆ ಮತ್ತು ಈ ಜನತೆಗೆ, ಸುತ್ತಮುತ್ತ ಜನತೆಗೆ ತುಂಬ ಸಹಕಾರಿ ಆಗ್ತದೆ ಮತ್ತು ಅನುಕೂಲ ಆಗ್ತದೆ. ಅವ್ರೇನು ಆದೇಶ ಮಾಡಿದ್ದಾರೆ, ಅವ್ರೇನು ಹೇಳಿದ್ದಾರೆ, ಅದನ್ನು ಚಾಚು ತಪ್ಪದೆ ನಡ್ಕೊಳ್ಳೋಕ್ಕೆ ಪ್ರಯತ್ನ ಪ್ರಯತ್ನ ಅಂತೂ ಪಟ್ಟೇ ಪಡ್ತೀವಿ. ದಯವಿಟ್ಟು
ಎಷ್ಟು ಡಾಕ್ಟರ್ಸ್ ಅವ್ರೆ ಸರ್ ಈಗ?
ಹನ್ನೆರಡು ಜನ ಇದೆ.
ಈಗ ಹನ್ನೆರಡು ಜನ ಡಾಕ್ಟ್ರ್ ಇದ್ದಾರೆ.
ಯಾವ್ಯಾವ ಸ್ಪೆಷಾಲಿಟಿ ಡಾಕ್ಟರ್?
ಎಲ್ಲ ಸಾಮಾನ್ಯ ಎಲ್ಲ ಸ್ಪೆಷಲಿಸ್ಟ್ಗಳು ಬರ್ತಾರೆ ಮತ್ತು ಡ್ಯೂಟಿ ಡಾಕ್ಟ್ರ್ ಇರ್ತಾರೆ.
ಎಲ್ಲ ಸ್ಪೆಷಾಲಿಟಿ.
ಇಲ್ಲಿಂದ ಫಿಸಿಷಿಯನ್ ಅಂತೂ ಇದ್ದೇ ಇರ್ತಾರೆ. ನರ್ಸು ಪ್ರತಿಯೊಂದು ಉತ್ತಮವಾದ ಒಂದು ಆಡಳಿತ ನಡೆಸ್ತೀವಿ ಹಾಸ್ಪಿಟ್ಲಲ್ಲಿ ನಡೆಸ್ತಾರೆ.
ಈ ಭಾಗದಲ್ಲಿ ಸ್ವಲ್ಪ ಜನ.